ನಮಸ್ಕಾರ, Republic Kannada ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ನಾನು ಹೇಮಾ. ಚಿನ್ನ ಚಿನ್ನ ಅಂದರೆ ಕನಸಲ್ಲೂ ಯೋಚಿಸೋದು ಬೇಡವೇ ಬೇಡ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಷ್ಟರ ಮಟ್ಟಿಗೆ ಗೋಲ್ಡ್ ರೇಟ್ ದಿನೇ ದಿನೇ ಏರಿಕೆ ಆಗ್ತಾನೇ ಇದೆ. ಕಳೆದ 3 ತಿಂಗಳ ಹಿಂದಷ್ಟೇ 1 ಗ್ರಾಂಗೆ 10,000 ರೂಪಾಯಿಯಷ್ಟಿದ್ದ ಆಭರಣ ಚಿನ್ನದ ರೇಟ್ ನೋಡ ನೋಡ್ತಾ ಇದ್ದಂತೆಯೇ ಆಕಾಶಕ್ಕೇರಿದೆ. ನಿನ್ನೆಗೆ ಹೋಲಿಸಿದ್ರೆ ಇಂದು ಮಾರುಕಟ್ಟೆಯಲ್ಲಿ ಮತ್ತೆ ಬಂಗಾರದ ದರ ಏರಿಕೆಯಾಗಿದೆ. ಆದರೆ ಬೆಳ್ಳಿ ದರದಲ್ಲಿ ತುಸು ಇಳಿಕೆಯನ್ನ ಕಂಡಿದೆ. ಈ ಚಿನ್ನ ಅಂತ ಅನ್ನೋದು ಮಧ್ಯಮ ವರ್ಗದವರಿಗೆ ಇದೀಗ ಕೈಗೆಟುಕದ ಹಂತಕ್ಕೆ ತಲುಪಿದೆ ವೀಕ್ಷಕರೇ. ಇನ್ನೊಂದೆಡೆ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಿದವರ ಮುಖದಲ್ಲಿ ಮಂದಹಾಸ ಮೂಡುವಂತೆ ಕೂಡ ಮಾಡಿದೆ. ಆದರೆ ಚಿನ್ನಕ್ಕೆ ಭಾರತದಂಥ ದೇಶದಲ್ಲಿ ಯಾವಾಗಲೂ ಕೂಡ ಬೇಡಿಕೆ ಇದ್ದೇ ಇರುತ್ತೆ. ಇಲ್ಲಿ ಚಿನ್ನವನ್ನ ಸಮೃದ್ಧಿ ಜೊತೆಗೆ ಸಂಪತ್ತಿನ ಒಂದು ಪ್ರತೀಕ ಅಂತ ನಾವು ಭಾವಿಸ್ತೀವಿ. ಹೀಗಾಗಿ ಹಬ್ಬ ಹರಿದಿನ, ಮದುವೆ ಮತ್ತಿತರ ಶುಭ ಕಾರ್ಯಕ್ರಮಗಳಲ್ಲಿ ಬಂಗಾರದ ಅಂಗಡಿಗಳು ಗ್ರಾಹಕರಿಂದ ತುಂಬಿ ತುಳುಕ್ತಾ ಇರ್ತವೆ. ಚಿನ್ನ ಒಂದು ವಿಶ್ವಾಸಾರ್ಹ ಅಷ್ಟೇ ಅಲ್ಲ, ಮನುಷ್ಯನ ಕಷ್ಟ ಕಾಲದಲ್ಲಿ ಆಪತ್ ಬಾಂಧವ ಅಂತಾನೂ ಹೇಳಬಹುದು. ಹಾಗಾಗಿ ಭಾರತದಲ್ಲಿ ಚಿನ್ನ ಹಾಗೂ ಅದರ ಆಭರಣಗಳಿಗೆ ಹೆಚ್ಚಿನ ಬೇಡಿಕೆ ಇದೆ. ಇನ್ನು ಚಿನ್ನದಲ್ಲಿ ಹೂಡಿಕೆ ಹೆಚ್ಚಾಗ್ತಿರೋ ಕಾರಣ ಬಂಗಾರದ ಬೆಲೆ ನಿರಂತರವಾಗಿ ಹೆಚ್ಚಾಗ್ತಿದೆ. ಈಗಾಗಲೇ 1,30,000 ರೂಪಾಯಿ ಮೀರಿ ಚಿನ್ನದ ಬೆಲೆ ಮುನ್ನುಗ್ತಾ ಇದೆ. ಇದೀಗ ಮತ್ತೆ ಗೋಲ್ಡ್ ರೇಟ್ ಏರಿಕೆಯಾಗಿದೆ ವೀಕ್ಷಕರೇ. ಹೌದು, 10 ಗ್ರಾಂ ಶುದ್ಧ ಚಿನ್ನದ ಬೆಲೆ 1,30,000ಕ್ಕೂ ಹೆಚ್ಚಾಗಿದೆ. ಇದೀಗ 24 ಕ್ಯಾರೆಟ್ ಗೋಲ್ಡ್ ರೇಟ್ 1 ಗ್ರಾಂಗೆ 13,042 ರೂಪಾಯಿ ಆಗಿದೆ ವೀಕ್ಷಕರೇ. ಅಂದರೆ 27 ರೂಪಾಯಿ ಹೆಚ್ಚಿಗೆ ಆಗಿದೆ. ಹಾಗಿದ್ರೆ 10 ಗ್ರಾಂನ 24 ಕ್ಯಾರೆಟ್ ಗೋಲ್ಡ್ ರೇಟ್ ಇದೀಗ 1,30,420 ರೂಪಾಯಿ. ಇನ್ನು 22 ಕ್ಯಾರೆಟ್ ಹೆಚ್ಚಾಗಿ ಆಭರಣವನ್ನು ಏನು ನಾವು ಬಳಸ್ತೀವಿ ಅವೆಲ್ಲ 22 ಕ್ಯಾರೆಟ್ ಗೋಲ್ಡ್ನಿಂದ ಮಾಡಲಾಗಿರುತ್ತೆ. ಈ 22 ಕ್ಯಾರೆಟ್ ಗೋಲ್ಡ್ನ 1 ಗ್ರಾಂ ಬೆಲೆ ಇದೀಗ 11,950 ರೂಪಾಯಿ ಇದೆ. ಅಂದರೆ ನಿನ್ನೆಗೆ ಹೋಲಿಸಿದ್ರೆ ಇವತ್ತು ಕೂಡ 25 ರೂಪಾಯಿ ಏರಿಕೆಯಾಗಿದೆ. ಹಾಗಿದ್ರೆ 10 ಗ್ರಾಂಗೆ 1,19,550 ರೂಪಾಯಿ. ಇದು 22 ಕ್ಯಾರೆಟ್ gold price. ಈ ಬೆಲೆಯಲ್ಲಿ GST ಸೇರಿಸಿರಲ್ಲ. ಸೊ ನೀವು ಗೋಲ್ಡ್ ಶಾಪ್ಗೆ ಹೋಗಿ ಅಲ್ಲಿ ನೀವು ಏನು ಜ್ಯುವೆಲರಿಯನ್ನು ಖರೀದಿ ಮಾಡ್ತೀರಿ, ಆ ಆಭರಣಗಳ ಮೇಲಿನ ಬೆಲೆಯಲ್ಲಿ ವ್ಯತ್ಯಾಸ ಇರುತ್ತೆ. ಇನ್ನು ಬೆಳ್ಳಿ ಬೆಲೆಯತ್ತ ನೋಡೋಣ. ಬೆಳ್ಳಿ ಚಿನ್ನದಷ್ಟು ಅಪರೂಪ ಅಲ್ಲ.
ಆದರೂ ಕೂಡ ತನ್ನದೇ ಆದಂಥ ವಿಶೇಷತೆಯನ್ನು ಹೊಂದಿದೆ. ಈ ಬೆಳ್ಳಿ ಕೇವಲ ಆಭರಣವಾಗಿ ಅಷ್ಟೇ ಅಲ್ಲದೆ ವೈಜ್ಞಾನಿಕವಾಗಿಯೂ ಕೂಡ ಹಲವಾರು ಮಹತ್ವಗಳನ್ನು ಹೊಂದಿದೆ. ಇತ್ತೀಚೆಗೆ ಈ ಸಿಲ್ವರ್ ಕೂಡ ತುಂಬಾನೇ ಪಾಪ್ಯುಲರ್ ಆಗಿದೆ ಅಂತಾನೆ ಹೇಳ್ಬೋದು. ಹೀಗಾಗಿ ಈ ಸಿಲ್ವರ್ ರೇಟ್ ಕೂಡ ಏರಿಕೆ ಆಗ್ತಾನೇ ಇದೆ. ಆದರೆ ಇವತ್ತು ಬೆಳ್ಳಿ ರೇಟ್ನಲ್ಲಿ ಸ್ವಲ್ಪ ಮಟ್ಟಿಗೆ, ಹೆಚ್ಚೇನೂ ಅಲ್ಲ, ಸ್ವಲ್ಪ ಮಟ್ಟಿಗೆ ಅಂದರೆ 1 ರೂಪಾಯಿ ಕಡಿಮೆ ಆಗಿದೆ. 1 ಗ್ರಾಂ ಬೆಳ್ಳಿ 189 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿಗೆ 1,89,000 ರೂಪಾಯಿ ಆಗಿದೆ ವೀಕ್ಷಕರೇ. ಇನ್ನು ಚಿನ್ನದ ಬೆಲೆ ಇದೇ ರೀತಿ ನಿರಂತರವಾಗಿ ಏರಿಕೆಯಾಗ್ತಿದ್ರೆ 2026ರ ವೇಳೆಗೆ ಗಗನಕ್ಕೇರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇನ್ನು ಕೇಂದ್ರ ಬ್ಯಾಂಕುಗಳ ಖರೀದಿ, ನಿರಂತರವಾದಂಥ ಹಣದುಬ್ಬರ, ಜೊತೆಗೆ ಅಮೆರಿಕದ ಆರ್ಥಿಕ ಕೊರತೆ ಮತ್ತು ಅಮೆರಿಕದ ಆರ್ಥಿಕತೆ ಹಾಗೂ ಈ ಟ್ಯಾಕ್ಸ್ ಬಗ್ಗೆ ಇರುವಂಥ ಆತಂಕ ಏನಿದೆ, ಗೋಲ್ಡ್ ರೇಟನ್ನು ಮತ್ತಷ್ಟು ಹೆಚ್ಚಿಸಬಹುದು ಅಂತ ತಜ್ಞರು ಹೇಳ್ತಿದ್ದಾರೆ. ಇನ್ನು 2026ರಲ್ಲಿ ಅಮೆರಿಕದ ಫೆಡರಲ್ ರಿಸರ್ವ್ 75 ಬೇಸಿಸ್ ಪಾಯಿಂಟ್ಗಳಷ್ಟು ಬಡ್ಡಿ ದರವನ್ನು ಕಡಿಮೆ ಮಾಡಬಹುದು ಅನ್ನೋ ನಿರೀಕ್ಷೆ ಕೂಡ ಇದೆ. ಇದಾಗಿತ್ತು ಇವತ್ತಿನ ಡಿಜಿಟಲ್ ಸ್ಪೆಷಲ್. ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ. ನಮಸ್ಕಾರ, Republic Kannada ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ನಾನು ಹೇಮಾ. ಚಿನ್ನ ಚಿನ್ನ ಅಂದ್ರೆ ಕನಸಲ್ಲೂ ಯೋಚಿಸೋದು ಬೇಡವೇ ಬೇಡ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಷ್ಟರ ಮಟ್ಟಿಗೆ ಗೋಲ್ಡ್ ರೇಟ್ ದಿನೇ ದಿನೇ ಏರಿಕೆ ಆಗ್ತಾನೇ ಇದೆ. ಕಳೆದ 3 ತಿಂಗಳ ಹಿಂದಷ್ಟೇ 1 ಗ್ರಾಂಗೆ 10,000 ರೂಪಾಯಿಯಷ್ಟಿದ್ದ ಆಭರಣ ಚಿನ್ನದ ರೇಟ್ ನೋಡ ನೋಡ್ತಾ ಇದ್ದಂತೆಯೇ ಆಕಾಶಕ್ಕೇರಿದೆ. ನಿನ್ನೆಗೆ ಹೋಲಿಸಿದ್ರೆ ಇಂದು ಮಾರುಕಟ್ಟೆಯಲ್ಲಿ ಮತ್ತೆ ಬಂಗಾರದ ದರ ಏರಿಕೆಯಾಗಿದೆ. ಆದರೆ ಬೆಳ್ಳಿ ದರದಲ್ಲಿ ತುಸು ಇಳಿಕೆಯನ್ನ ಕಂಡಿದೆ. ಈ ಚಿನ್ನ ಅಂತ ಅನ್ನೋದು ಮಧ್ಯಮ ವರ್ಗದವರಿಗೆ ಇದೀಗ ಕೈಗೆಟುಕದ ಹಂತಕ್ಕೆ ತಲುಪಿದೆ ವೀಕ್ಷಕರೇ. ಇನ್ನೊಂದೆಡೆ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಿದವರ ಮುಖದಲ್ಲಿ ಮಂದಹಾಸ ಮೂಡುವಂತೆ ಕೂಡ ಮಾಡಿದೆ. ಆದರೆ ಚಿನ್ನಕ್ಕೆ ಭಾರತದಂಥ ದೇಶದಲ್ಲಿ ಯಾವಾಗಲೂ ಕೂಡ ಬೇಡಿಕೆ ಇದ್ದೇ ಇರುತ್ತೆ. ಇಲ್ಲಿ ಚಿನ್ನವನ್ನ ಸಮೃದ್ಧಿ ಜೊತೆಗೆ ಸಂಪತ್ತಿನ ಒಂದು ಪ್ರತೀಕ ಅಂತ ನಾವು ಭಾವಿಸ್ತೀವಿ. ಹೀಗಾಗಿ ಹಬ್ಬ ಹರಿದಿನ, ಮದುವೆ ಮತ್ತಿತರ ಶುಭ ಕಾರ್ಯಕ್ರಮಗಳಲ್ಲಿ ಬಂಗಾರದ ಅಂಗಡಿಗಳು ಗ್ರಾಹಕರಿಂದ ತುಂಬಿ ತುಳುಕ್ತಾ ಇರ್ತವೆ. ಚಿನ್ನ ಒಂದು ವಿಶ್ವಾಸಾರ್ಹ ಅಷ್ಟೇ ಅಲ್ಲ, ಮನುಷ್ಯನ ಕಷ್ಟ ಕಾಲದಲ್ಲಿ ಆಪತ್ ಬಾಂಧವ ಅಂತಾನೂ ಹೇಳಬಹುದು. ಹಾಗಾಗಿ ಭಾರತದಲ್ಲಿ ಚಿನ್ನ ಹಾಗೂ ಅದರ ಆಭರಣಗಳಿಗೆ ಹೆಚ್ಚಿನ ಬೇಡಿಕೆ ಇದೆ. ಇನ್ನು ಚಿನ್ನದಲ್ಲಿ ಹೂಡಿಕೆ ಹೆಚ್ಚಾಗ್ತಿರೋ ಕಾರಣ ಬಂಗಾರದ ಬೆಲೆ ನಿರಂತರವಾಗಿ ಹೆಚ್ಚಾಗ್ತಿದೆ. ಈಗಾಗಲೇ 1,30,000 ರೂಪಾಯಿ ಮೀರಿ ಚಿನ್ನದ ಬೆಲೆ ಮುನ್ನುಗ್ತಾ ಇದೆ.
ಇದೀಗ ಮತ್ತೆ ಗೋಲ್ಡ್ ರೇಟ್ ಏರಿಕೆಯಾಗಿದೆ ವೀಕ್ಷಕರೇ. ಹೌದು, 10 ಗ್ರಾಂ ಶುದ್ಧ ಚಿನ್ನದ ಬೆಲೆ 1,30,000ಕ್ಕೂ ಹೆಚ್ಚಾಗಿದೆ. ಇದೀಗ 24 ಕ್ಯಾರೆಟ್ ಗೋಲ್ಡ್ ರೇಟ್ 1 ಗ್ರಾಂಗೆ 13,042 ರೂಪಾಯಿ ಆಗಿದೆ ವೀಕ್ಷಕರೇ. ಅಂದರೆ 27 ರೂಪಾಯಿ ಹೆಚ್ಚಿಗೆ ಆಗಿದೆ. ಹಾಗಿದ್ರೆ 10 ಗ್ರಾಂನ 24 ಕ್ಯಾರೆಟ್ ಗೋಲ್ಡ್ ರೇಟ್ ಇದೀಗ 1,30,420 ರೂಪಾಯಿ. ಇನ್ನು 22 ಕ್ಯಾರೆಟ್ ಹೆಚ್ಚಾಗಿ ಆಭರಣವನ್ನು ಏನು ನಾವು ಬಳಸ್ತೀವಿ ಅವೆಲ್ಲ 22 ಕ್ಯಾರೆಟ್ ಗೋಲ್ಡ್ನಿಂದ ಮಾಡಲಾಗಿರುತ್ತೆ. ಈ 22 ಕ್ಯಾರೆಟ್ ಗೋಲ್ಡ್ನ 1 ಗ್ರಾಂ ಬೆಲೆ ಇದೀಗ 11,950 ರೂಪಾಯಿ ಇದೆ. ಅಂದರೆ ನಿನ್ನೆಗೆ ಹೋಲಿಸಿದರೆ ಇವತ್ತು ಕೂಡ 25 ರೂಪಾಯಿ ಏರಿಕೆಯಾಗಿದೆ. ಹಾಗಿದ್ರೆ 10 ಗ್ರಾಂಗೆ 1,19,550 ರೂಪಾಯಿ. ಇದು 22 ಕ್ಯಾರೆಟ್ gold price. ಈ ಬೆಲೆಯಲ್ಲಿ GST ಸೇರಿಸಿರಲ್ಲ. ಸೊ ನೀವು ಗೋಲ್ಡ್ ಶಾಪ್ಗೆ ಹೋಗಿ ಅಲ್ಲಿ ನೀವು ಏನು ಜ್ಯುವೆಲರಿಯನ್ನು ಖರೀದಿ ಮಾಡ್ತೀರಿ, ಆ ಆಭರಣಗಳ ಮೇಲಿನ ಬೆಲೆಯಲ್ಲಿ ವ್ಯತ್ಯಾಸ ಇರುತ್ತೆ. ಇನ್ನು ಬೆಳ್ಳಿ ಬೆಲೆಯತ್ತ ನೋಡೋಣ. ಬೆಳ್ಳಿ ಚಿನ್ನದಷ್ಟು ಅಪರೂಪ ಅಲ್ಲ, ಆದರೂ ಕೂಡ ತನ್ನದೇ ಆದಂಥ ವಿಶೇಷತೆಯನ್ನು ಹೊಂದಿದೆ. ಈ ಬೆಳ್ಳಿ ಕೇವಲ ಆಭರಣವಾಗಿ ಅಷ್ಟೇ ಅಲ್ಲದೆ ವೈಜ್ಞಾನಿಕವಾಗಿಯೂ ಕೂಡ ಹಲವಾರು ಮಹತ್ವಗಳನ್ನು ಹೊಂದಿದೆ. ಇತ್ತೀಚೆಗೆ ಈ ಸಿಲ್ವರ್ ಕೂಡ ತುಂಬಾನೇ ಪಾಪ್ಯುಲರ್ ಆಗಿದೆ ಅಂತಾನೆ ಹೇಳ್ಬೋದು. ಹೀಗಾಗಿ ಈ ಸಿಲ್ವರ್ ರೇಟ್ ಕೂಡ ಏರಿಕೆ ಆಗ್ತಾನೇ ಇದೆ. ಆದರೆ ಇವತ್ತು ಬೆಳ್ಳಿ ರೇಟ್ನಲ್ಲಿ ಸ್ವಲ್ಪ ಮಟ್ಟಿಗೆ, ಹೆಚ್ಚೇನೂ ಅಲ್ಲ, ಸ್ವಲ್ಪ ಮಟ್ಟಿಗೆ ಅಂದರೆ 1 ರೂಪಾಯಿ ಕಡಿಮೆ ಆಗಿದೆ. 1 ಗ್ರಾಂ ಬೆಳ್ಳಿ 189 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿಗೆ 1,89,000 ರೂಪಾಯಿ ಆಗಿದೆ ವೀಕ್ಷಕರೇ. ಇನ್ನು ಚಿನ್ನದ ಬೆಲೆ ಇದೇ ರೀತಿ ನಿರಂತರವಾಗಿ ಏರಿಕೆಯಾಗ್ತಿದ್ರೆ 2026ರ ವೇಳೆಗೆ ಗಗನಕ್ಕೇರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇನ್ನು ಕೇಂದ್ರ ಬ್ಯಾಂಕುಗಳ ಖರೀದಿ, ನಿರಂತರವಾದಂಥ ಹಣದುಬ್ಬರ, ಜೊತೆಗೆ ಅಮೆರಿಕದ ಆರ್ಥಿಕ ಕೊರತೆ ಮತ್ತು ಅಮೆರಿಕದ ಆರ್ಥಿಕತೆ ಹಾಗೂ ಈ ಟ್ಯಾಕ್ಸ್ ಬಗ್ಗೆ ಇರುವಂಥ ಆತಂಕ ಏನಿದೆ, ಗೋಲ್ಡ್ ರೇಟನ್ನು ಮತ್ತಷ್ಟು ಹೆಚ್ಚಿಸಬಹುದು ಅಂತ ತಜ್ಞರು ಹೇಳ್ತಿದ್ದಾರೆ. ಇನ್ನು 2026ರಲ್ಲಿ ಅಮೆರಿಕದ ಫೆಡರಲ್ ರಿಸರ್ವ್ 75 ಬೇಸಿಸ್ ಪಾಯಿಂಟ್ಗಳಷ್ಟು ಬಡ್ಡಿ ದರವನ್ನು ಕಡಿಮೆ ಮಾಡಬಹುದು ಅನ್ನೋ ನಿರೀಕ್ಷೆ ಕೂಡ ಇದೆ. ಇದಾಗಿತ್ತು ಇವತ್ತಿನ ಡಿಜಿಟಲ್ ಸ್ಪೆಷಲ್. ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ.